ಡಾರ್ಕ್ ಸರ್ಕಲ್ಸ್ ನ ಕಡಿಮೆ ಮಾಡೋದು ಹೇಗೆ? ಮೊದಲನೇದಾಗಿ ಟೀ ಬ್ಯಾಗ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದನ್ನ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿ ನಂತರ ಫ್ರಿಡ್ಜ್ ಅಲ್ಲಿ ಇಟ್ಟು ಅದನ್ನ ಕಣ್ಮೇಲೆ ಇಟ್ಕೊಳ್ಳಿ. ಎರಡನೇದಾಗಿ ತಣ್ಣಗೆ ಇರುವಂತಹ ಹಾಲಿನಲ್ಲಿ ಸ್ವಲ್ಪ ಕಾಟನ್ ನ ತಗೊಂಡು ಅದ್ಬಿಟ್ಟು ಅದನ್ನ ಕಣ್ಮೇಲೆ ಇಟ್ಕೊಳ್ಳಿ. ಮೂರನೇದಾಗಿ ನಾವೆಲ್ಲರೂ ಫಾಲೋ ಮಾಡೋ ಅಂತದ್ದೇನೆ ಸೌತೆಕಾಯಿನ ಕಣ್ಮೇಲೆ ಇಟ್ಕೊಳ್ಳೋದು. ನಾಲ್ಕನೇದಾಗಿ ಕಟ್ ಮಾಡಿರೋ ಟೊಮ್ಯಾಟೋನ ಕಣ್ಮೇಲೆ ಇಟ್ಕೊಳ್ಳೋದು. ಐದನೇದಾಗಿ ತುರ್ದಿರೋಂತಹ ಆಲೂಗೆಡ್ಡೆನ ಕಣ್ಮೇಲೆ ಇಟ್ಕೊಳ್ಳೋದು. ಈ ಮೆಥಡ್ಸ್ ನ ನೀವು ಮುಚ್ಚಿರುವಂತಹ ಕಣ್ಮೇಲೆ ಇಡಬೇಕು ಮತ್ತೆ ವಾರಕ್ಕೆ ಮೂರ್ ಸರಿ ಆದ್ರೂ ಫಾಲೋ ಮಾಡ್ಬೇಕಾಗತ್ತೆ. ಆರನೇದಾಗಿ ದಿನಕ್ಕೆ ಏಳರಿಂದ ಎಂಟು ಅವರ್ ನಿದ್ದೆ ಮಾಡ್ಬೇಕು ಮತ್ತೆ ತಲೆನ ಸ್ವಲ್ಪ ಎತ್ತರದಲ್ಲಿ ಇಟ್ಕೊಂಡ್ ಮಲ್ಕೊಂಡ್ರೆ ಒಳ್ಳೇದು. ಮತ್ತೆ ಯೋಗ ಮಾಡೋದು, ಧ್ಯಾನ ಮಾಡೋದು, ಮತ್ತೆ ಚೆನ್ನಾಗಿ ನೀರ್ ಕುಡಿಯೋದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಫಾಲೋ ಮಾಡಿ ಮತ್ತೆ ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ.